ನೋಡಿ, ಉತ್ತಮ ಶಿಕ್ಷಕ ಅಂದ್ರೆ ಅವರು ಉತ್ತಮ ಶಿಕ್ಷಕ. ಅವರು ಅವರು ವೈಯಕ್ತಿಕ ಅವ್ರದ್ದು ನಂಬಿಕೆಗಳು ಏನದಾವು ಅದ್ರ ಮೇಲೆ ನಾವು ಅವ್ರಿಗೆ ಒಂದು ಅವಾರ್ಡ್ ಕೊಡ್ತೇವೆ ಅನ್ನುವಂಥ ತತ್ಸ ಕೆಟ್ಟ ಸಂಪ್ರದಾಯ ಕಾಂಗ್ರೆಸ್ ಏನು ಮೊದಲಿಂದ ಪಾಲಿಸ್ಕೊಂಡು ಬಂದೈತಿ, ಅದನ್ನು ಬಿಡಬೇಕು. ಅವರು ಮೊದಲಿಂದನೂ ಲೆಫ್ಟಿಸ್ಟ್ ವ್ಯೂಸ್, ಅಂದ್ರೆ ಭಾರತದ ಸಂಸ್ಕೃತಿ, ಆಚಾರ ವಿಚಾರ, ಭಾಷೆ ಇದರ ತದ್ವಿರುದ್ಧವಾಗಿ ಪಾಶ್ಚಿಮಾತ್ಯದ ರಾಷ್ಟ್ರದ ವಿಚಾರಗಳಿಂದ ಪ್ರೇರೇಪಿತರಾಗಿ ನಮ್ಮ ಸಂಸ್ಕೃತಿಗೆ ವಿರೋಧವಾಗಿ ಯಾರು ನಡ್ಕೋತ ಬಂದಿದ್ದಾರೆ ಅವರಿಗೆ ಅವಾರ್ಡ್ ಕೊಡುವಂಥ ಸ ಪದ್ಧತಿ ಮೊದಲಿಂದನೂ ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡು ಬಂದಿದೆ. ಮೊದಲು ನೀವು ಹಿಂದಿನ ಪದ್ಮಶ್ರೀ, ಪದ್ಮಭೂಷಣ ಇವನ್ನೆಲ್ಲ ನೋಡಿದರೆ ಇಂಥವ್ರಿಗೆ ಅವಾರ್ಡ್ ಕೊಡ್ಕೊತ ಬಂದಿತ್ತು. ಭಾರತೀಯ ಜನತಾ ಪಕ್ಷದ ಸರ್ಕಾರ, ನರೇಂದ್ರ ಮೋದಿಯವ್ರ ಸರ್ಕಾರ ಕೇಂದ್ರದಲ್ಲಿ ಬಂದ ಮೇಲೆ ಈ ಎಲ್ಲ ಅವಾರ್ಡ್ಗಳಿಗೆ ಒಂದು ಗೌರವ ಬರೋ ರೀತಿಯಲ್ಲಿ ಸಮಾಜದಲ್ಲಿ ಯಾವುದೇ ಪಕ್ಷ, ಯಾವುದೇ ಮತ, ಪಂಥ, ಯಾವುದೋ ಒಂದು ವಿಚಾರಧಾರೆಗೆ ಅಂಟಿಕೊಳ್ಳದ ಸಮಾಜ ಸೇವೆ ಮಾಡುವಂಥವ್ರಿಗೆ ಅವಾರ್ಡ್ ಕೊಡುವಂಥ ಕೆಲಸ ಮೋದಿಯವರು ಶುರು ಮಾಡಿದ್ರು. ಅದೇ ರೀತಿ ಇವತ್ತು ಉತ್ತಮ ಶಿಕ್ಷಕರಾದವ್ರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ ಕೊಡಾಕ ಈ ರೀತಿಯ ಅಡ್ಡ ವಿಚಾರಗಳನ್ನು ತೆಗೆದುಕೊಂಡು ಬರಬಾರ್ದು ಅಂತ ನಾವು ಕಾಂಗ್ರೆಸ್ಸನ್ನ ಅವರಿಗೆ ವಿನಂತಿ ಮಾಡ್ಕೊತೇವೆ. ಯಾಕಂತಂದ್ರೆ ಆ ಹಿಜಾಬದ ಇಶ್ಯೂ ಎಬ್ಬಿಸಿದವರು ಇವರು ಕಾಂಗ್ರೆಸ್ನವ್ರು, ಉಡುಪಿ ಮತ್ತು ಮಂಗಳೂರು ಜಿಲ್ಲೆಯಲ್ಲಿ. ಈಗ ಅದನ್ನು ಯಾವುದೋ ಒಂದು ಶಿಕ್ಷಕರ ಮೇಲೆ ಹಾಕಿ ಅದನ್ನು ಅವಾರ್ಡ್ ಅವ್ರಿಗೆ ಸಿಗ್ತಾ ಮಕ್ಕಳಿಂದ ಒಂಥರ ಮಕ್ಕಳಿಗೆಲ್ಲ ಬೇಕಾದಂಥ ಶಿಕ್ಷಕರಾದ ರಾಮಕೃಷ್ಣ ಅವ್ರಿಗೆ, ನಮ್ಮ ಮುಖ್ಯಾಧ್ಯಾಪಕರಿಗೆ ಅವ್ರಿಗೆ ಅವಾರ್ಡ್ ಕೊಡೋದಂತ ನಿಲ್ಲಿಸ ನಿಲ್ಲಿಸ್ತಾ ಇರೋದು ಇದು ಎಲ್ಲದರಲ್ಲಿಯೂ ರಾಜಕಾರಣ ಮಾಡೋದು ಬಿಡಬೇಕು ಅಂತೇಳಿ ನಾವು ವಿನಂತಿ ಮಾಡ್ತೀವಿ.